ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಶುದ್ಧ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇದು ಭಾಗ ಎರಡರ ಪುಸ್ತಕ ಇದು. ಓಕೆ, ಈ ಒಂದು ಭಾಗ ಎರಡರ ಪುಸ್ತಕದಲ್ಲಿ ಏನ್ ನೋಡ್ತಾ ಇದೀವಿ ಅಂತಂದ್ರೆ ಇಲ್ಲಿ ಓಕೆ ಸಮಾಜಶಾಸ್ತ್ರ, ಸಮಾಜಶಾಸ್ತ್ರದಲ್ಲಿ ಅಧ್ಯಾಯ ಇಪ್ಪತ್ತೈದು ಸಾಮಾಜೀಕರಣ ಹಾಗೂ ಕುಟುಂಬದ ಸಂಬಂಧಗಳು. ಈ ಒಂದು ಅಧ್ಯಯನದಲ್ಲಿರ್ತಕ್ಕಂತಹ ಅಭ್ಯಾಸದ ಬಗ್ಗೆ ಯಾವ ರೀತಿ ನೋಟ್ಸ್ ಬರೆಯೋಕೆ ತಿಳಿಸ್ತಾ ಹೋಗ್ತೇನೆ. ಹಾಗೆ ಈ ಒಂದು ಮಾಹಿತಿ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡೋದು ನೂರು ಸಾಧ್ಯ. ಇಂಥ ಅನೇಕ ವಿಡಿಯೋಗಳು ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾವ ಯಾವ ರೀತಿ ನೋಟ್ಸ್ ಬರೆಯೋಕೆ ತಿಳಿಸ್ತಾ ಹೋಗ್ತೇನೆ. ಬನ್ನಿ. ಅಭ್ಯಾಸಗಳನ್ನು ಕೊಟ್ಟಿದ್ದಾರೆ. ಮೊದಲನೇ ಗಮನಕ್ಕೆ ಖಾಲಿ ಬಿಟ್ಟಿರುವ ಜಾಗಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂತ ಹೇಳಿದ್ದಾರೆ. ಓಕೆ, ಮೊದಲನೇ ಬಿಟ್ಟ ಸ್ಥಳ ನೋಡಿ. ಮಾನವನು ಸಾಮಾಜಿಕ ಸಾಮಾಜಿಕ ವ್ಯಕ್ತಿಯಾಗಿ ರೂಪುಗೊಳ್ಳುವ ಪ್ರಕ್ರಿಯೆಯನ್ನು ಡ್ಯಾಶ್ ಎನ್ನುತ್ತಾರೆ. ಏನಂತಾರೆ ಅಂತಾರೆ ಏನ? ಸಾಮಾಜೀಕರಣ. ಓಕೆ, ಆ ಅಂತ ಎರಡನೇದು, ತಾಯಿಯೇ ಮಗುವಿನ ಮೊದಲ ಡ್ಯಾಶ್ ಅಂತ ಕೇಳಿದ್ದಾರೆ, ಮೊದಲ ಗುರು. ಓಕೆ, ಮೂರನೇದು, ಮಲ್ಲಿಗೆ ಮೊಗ್ಗುಗಳಂತಿದ್ದ ಮಕ್ಕಳ ಮನಸ್ಸು ಡ್ಯಾಶ್ ದಿಂದಾಗಿ ಅರಳುತ್ತದೆ. ಯಾವುದರಿಂದ ಅರಳುತ್ತದೆ ಅಂದ್ರೆ ಈಗಿನ ಸಾಮಾಜೀಕರಣ. ಓಕೆ, ಆ ಅಂತರಲ್ಲಿ ಬಿಟ್ಟ ಸ್ಥಳ ಅಂತಕ್ಕಂಥದ್ದಾಯ್ತು. ಇದಾಂತರ ಏನ್ ಕೊಟ್ಟಿದ್ರಲ್ಲಿ ಎರಡನೇ ರೋಮನ್ ಅಂಕೆ ಅಂತಂದ್ರೆ ಏನ್ ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ ಅಂತ ಹೇಳಿದ್ರೆ. ಓಕೆ, ಇದು ನೋಡ್ತಾ ಹೋಗೋಣ. ಇಲ್ಲಿ ನೋಡಿ ಮಕ್ಕಳೇ, ಚಿಕ್ಕನ ಅಕ್ಷರದಲ್ಲಿ ಸಮಾಜಶಾಸ್ತ್ರ ಅಂತಕ್ಕಂಥದ್ದು ಅಧ್ಯಾಯ ಇಪ್ಪತ್ತೈದು ಅಂತಕ್ಕಂಥ ಬರೀತಾ ಹೋಗಿ. ಆ ನಂತರ ಪಾಠದ ಶೀರ್ಷಿಕೆ, ಅಧ್ಯಾಯದ ಶೀರ್ಷಿಕೆ ಇದೆಯಲ್ಲ, ಏನಿದೆ, ಸಾಮಾಜೀಕರಣ ಹಾಗೂ ಕುಟುಂಬದ ಸಂಬಂಧಗಳು ಅಂತಕ್ಕಂಥ ದಪ್ಪನ ಅಕ್ಷರದಲ್ಲಿ ಬರೆದು ಪಕ್ಕ ಯಾವ ದಿನ ಅಭ್ಯಾಸ ಬರಿತಾ ಇರ್ತೀರಾ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ, ಅಧ್ಯಯನ ಬರೆಯುವ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ. ಆ ನಂತರ ಏನ್ ಮಾಡ್ತೀರಾ, ಅಭ್ಯಾಸಗಳಂತಕ್ಕಂಥ ಬರಿತಾ ಹೋಗಿ. ಮೊದಲನೇ ರೋಮನಕ್ಕೆ ಬಿಟ್ಟ ಸ್ಥಳ ಇದೆಯಲ್ಲ ಅದು ಬರಿತಾ ಹೋಗಿ. ಅದಾನಂತರ ಎರಡನೇ ರೋಮನಕ್ಕೆ ಈ ಕೆಳಗಿನ ಪ್ರಶ್ನೆಗಳಿಗೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ ಅಂತಕ್ಕಂಥ ಬರಿತಾ ಹೋಗಿ ಮಕ್ಕಳೇ. ಓಕೆ, ಇದರಲ್ಲಿ ಇಲ್ಲಿ ಮೂರು ಬಿಟ್ಟ ಸ್ಥಳ ಆಯ್ತಲ್ಲಿ. ನಾಲ್ಕನೇ ಪ್ರಶ್ನೆ ನೋಡಿ, ನಾಲ್ಕನೇ ನೋಡಿ, ಸಾಮಾಜೀಕರಣದಲ್ಲಿ ಸಮವಯಸ್ಕರ ಪಾತ್ರವನ್ನು ವಿವರಿಸಿ ಅಂತ ಹೇಳಿದ್ದಾರೆ. ಓಕೆ, ಉತ್ತರ ಪ್ರಶ್ನೆ ಯಾವ ರೀತಿಯಾಗಿ ಅದೇ ರೀತಿಯಾಗಿ ಬರೀತಾ ಹೋಗಿ. ಸಾಮಾಜೀಕರಣದಲ್ಲಿ ಸಮವಯಸ್ಕರ ಪಾತ್ರ ಅಂತಕ್ಕಂಥ ಬರೆದು ಇಲ್ಲಿ ಪಾಂಡವ ನಿಮಗೆ ತಿಳಿಸ್ತಾ ಹೋಗಿದ್ದೇನೆ. ಸಾಮಾಜೀಕರಣದ ಬಹುಮುಖ್ಯ ನಿಯೋಗಿಗಳು ಸಮವಯಸ್ಕರು, ಹೌದಾ? ಸಮವಯಸ್ಕರ ಜೊತೆಯ ಆಟಗಳು ಮತ್ತು ಸ್ನೇಹಿತರಾಗಿರುತ್ತಾರೆ ಇವರು. ಆ ನಂತರ ಈ ಸಂಬಂಧವು ಸಹಕಾರ ಹಾಗೂ ಪರಸ್ಪರ ಹೊಂದಾಣಿಕೆಯನ್ನು ಆಧರಿಸಿರುತ್ತದೆ. ಬಹುಮಟ್ಟಿಗೆ ಒಂದೇ ವಯಸ್ಸಿನವರಾಗಿರುತ್ತಾರೆ. ಇಲ್ಲಿ ತನ್ನ ಪೋಷಕರಿಂದ ಮತ್ತು ಶಿಕ್ಷಕರಿಂದ ತಿಳಿಯಲಾಗದ ವಿಷಯಗಳನ್ನು ಸ್ನೇಹಿತರಿಂದ ತಿಳಿಯುತ್ತಾರೆ, ಹೌದಾ? ಆ ನಂತರ ಸಮಾಜದ ದೃಷ್ಟಿಯಿಂದ ಈ ಅರಿವು ಅಗತ್ಯವಾಗಿರುತ್ತದೆ ಅಂತ ನಾವು ತಿಳಿಬೋದು. ಓಕೆ, ಐದನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ? ಕುಟುಂಬ ಸಂಬಂಧ ಪರಿಸರದಲ್ಲಿ ಮಗುವು ಕಲಿಯುವ ಮೌಲ್ಯಗಳಾವುವು ಅಂತ ಕೇಳಿದ್ರೆ ಯಾವ್ಯಾವ ಕಲಿತಾರೆ ಅಂದ್ರೆ ಇಲ್ಲಿ ಪ್ರಶ್ನೆ ಯಾವ ರೀತಿಯಾಗಿ ಅದೇ ರೀತಿಯಾಗಿ ಇಲ್ಲಿ ಸ್ಟಾರ್ಟಿಂಗ್ ಲೈವ್ ಬರಿತಾ ಹೋಗಿ ಉತ್ತರ. ಕುಟುಂಬ ಪರಿಸರದಲ್ಲಿ ಮಗುವು ಕಲಿಯುವ ಮೌಲ್ಯಗಳೆಂದ್ರೆ ಅಂತಕ್ಕಂಥ ಬರ್ದು ಇಲ್ಲಿ ನೋಡಿ, ಪ್ರೀತಿ ಕಲಿತಾರೆ, ವಾತ್ಸಲ್ಯ, ವಿಶ್ವಾಸ, ಸಹನೆ, ಸಹೃದಯತೆ, ಸಹಕಾರ ಅಂತಕ್ಕಂಥದ್ದು. ಓಕೆ, ಆರನೇದು ಸಾಮಾಜೀಕರಣದ ಪ್ರಕ್ರಿಯೆಯಲ್ಲಿ ಧರ್ಮದ ಪಾತ್ರವೇನು ಅಂತ ಕೇಳಿದ್ರೆ ಓಕೆ, ಉತ್ತರ ಸಾಮಾಜೀಕರಣದಲ್ಲಿ ಪ್ರಕ್ರಿಯೆಯಲ್ಲಿ ಧರ್ಮದ ಪಾತ್ರವನ್ನು ನೋಡುವುದಾದ್ರೆ ಅಂತಕ್ಕಂಥ ಬರೋದು ಇಲ್ಲಿ ಪಾಯಿಂಟ್ ನೀವು ನೋಡ್ತಾ ಇಲ್ಲಿ ಧರ್ಮವು ಸಾಮಾಜಿಕ ಜೀವನಕ್ಕೆ ಆದರ್ಶದ ತಳಹದಿ ಹಾಕ್ ಹಾಕುತ್ತದೆ. ಇದು ನೀತಿಯುತವಾದ ಜೀವನ ನಡೆ ನಡೆಸಲು ಬೋಧಿಸುತ್ತದೆ. ಇದು ಮಕ್ಕಳು ಪೂಜೆ, ಹಬ್ಬ, ಜಾತ್ರೆ, ಉತ್ಸವ ಮೊದಲಾದ ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾರೆ. ಇವರು ಧಾರ್ಮಿಕ ಚಟುವಟಿಕೆಗಳನ್ನು ಮೈಗೂಡಿಸಿಕೊಳ್ಳುತ್ತಾರೆ ಇವರು. ಅದಾದ ನಂತರ ಸಮಾಜ ಸೇವೆಯಲ್ಲಿ ನೆರವಾಗುತ್ತಾರೆ ಅಂತಕ್ಕಂಥದ್ದು ಧರ್ಮದ ಪಾತ್ರ ಇವೆಲ್ಲವೂ ಕೂಡ. ಓಕೆ, ಏಳನೇ ನೋಡಿ, ಸಾಮಾಜೀಕರಣದ ಮಹತ್ವವನ್ನು ತಿಳಿಸಿ ಅಂತ ಕೇಳಿದ್ರೆ ಉತ್ತರ ಸಾಮಾಜೀಕರಣದ ಮಹತ್ವ ಅಂತಕ್ಕಂಥ ಬರ್ದು ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗಿದೆ ನೋಡಿ. ಮಾನವನನ್ನು ಸಮೂಹ ಜೀವಿಯಾಗಿಸುತ್ತದೆ, ವ್ಯಕ್ತಿತ್ವದ ಬೆಳವಣಿಗೆ ಸಹಾಯಕವಾಗಿವೆ. ಮೂರನೇದು ಜೀವನದಲ್ಲಿ ಶಿಸ್ತನ್ನು ಮೂಡಿಸುತ್ತದೆ. ನಾಲ್ಕನೇದು ವಿವಿಧ ಕೌಶಲ್ಯಗಳ ಕಲಿಕೆಗೆ ಮತ್ತು ಅಳವಡಿಕೆಗೆ ಅವಕಾಶವನ್ನು ಒದಗಿಸುತ್ತದೆ ಅಂತ. ಐದನೇದು ಸರಿಯಾದ ಆಕಾಂಕ್ಷೆಗಳನ್ನು ಬೆಳೆಸಿಕೊಳ್ಳಲು ಸಹಾಯ ಮಾಡುತ್ತದೆ ಅಂತಕ್ಕಂಥದ್ದು. ಸಾಮಾಜಿಕ ಅಂತರಂಗವನ್ನು ತಗ್ಗಿಸುತ್ತದೆ, ಭವ್ಯ ಭವಿಷ್ಯವನ್ನು ರೂಪಿಸಲು ಅವಕಾಶವನ್ನು ನೀಡುತ್ತದೆ ಅಂತ. ಸಂಸ್ಕೃತಿಯ ನಿರಂತರ ಮುಂದುವರಿಕೆಗೆ ಸಹಾಯ ಸಹಕಾರಿಯಾಗಿದೆ ಅಂತಕ್ಕಂಥದ್ದು. ಐದನೇದು ಸಂಸ್ಕೃತಿಯ ನಿರಂತರ ಮುಂದುವರಿಕೆಗೆ ಸಹಕಾರಿಯಾಗಿದೆ ಅಂತಕ್ಕಂಥದ್ದು. ಒಂಬತ್ತನೇದು ಸಾಮಾಜಿಕ ವ್ಯವಸ್ಥೆಗೆ ಭದ್ರತೆ ನೀಡುತ್ತದೆ ಅಂತಕ್ಕಂಥ ನೋಡ್ಬೋದು. ಅದಾದ ನಂತರ ಇಲ್ಲಿ ಎಂಟನೇ ಪ್ರಶ್ನೆ ಇದೆ. ಎಂಟನೇ ಕೊಟ್ಟಿದ್ದಾರೆ ನೋಡಿ, ಸಾಮಾಜೀಕರಣದ ಪ್ರಕ್ರಿಯೆಯಲ್ಲಿ ಶಾಲೆಯ ಪಾತ್ರವನ್ನು ವಿವರಿಸಿ ಅಂತ ಹೇಳಿದರೆ ಉತ್ತರ ಸಾಮಾಜೀಕರಣದ ಪ್ರಕ್ರಿಯೆಯಲ್ಲಿ ಶಾಲೆಯ ಪಾತ್ರ ನೋಡುವುದಾದ್ರೆ ಅಂತ ಪ್ರಶ್ನೆ ಯಾವ ರೀತಿ ಇದೆ ಅದೇ ರೀತಿ ಬರೆದು ಇಲ್ಲಿ ಪಾಯಿಂಟ್ ವೈಸ್ ನೋಡ್ತಾ ಹೋಗೋಣ. ಶಾಲೆಯಲ್ಲಿ ಶಿಕ್ಷಣದ ಪ್ರಭಾವಕ್ಕೆ ಒಳಪಡುತ್ತಾನೆ ಅಥವಾ ಒಳಪಡುತ್ತಾಳೆ ಅಂತಕ್ಕಂಥದ್ದು. ಶಾಲೆಯಲ್ಲಿ ಗುರುಗಳ, ಸ್ನೇಹಿತರ ವ್ಯಕ್ತಿ ವ್ಯಕ್ತಿತ್ವದ ಪ್ರಭಾವಕ್ಕೆ ಒಳಪಡುತ್ತಾನೆ ಅಥವಾ ಒಳಪಡುತ್ತಾಳೆ ಅಂತಕ್ಕಂಥದ್ದು. ಶಿಕ್ಷಣದಿಂದ ಮಗುವಿನ ವರ್ತನೆ, ಜ್ಞಾನ, ಶೀಲ ಮತ್ತು ಮನೋಭಾವಗಳು ರೂಪುಗೊಳ್ಳುತ್ತವೆ ಅಂತಕ್ಕಂಥದ್ದು. ಮಕ್ಕಳು ಮಕ್ಕಳ ಸುಪ್ತ ಶಕ್ತಿ, ಸಾಮರ್ಥ್ಯಗಳು ಪ್ರಕಟಗೊಳ್ಳುತ್ತವೆ ಅಂತ ನೋಡ್ಬೋದು. ಅವನ ಅಥವಾ ಅವನ ಅವಳ ಜೀವನವನ್ನು ವಿಶಾಲಗೊಳಿಸಿ ಸಾಮಾಜಿಕ ಜೀವನಕ್ಕೆ ಅಣಿಗೊಳಿಸುತ್ತದೆ ಅಂತ ನೋಡ್ಬೋದು. ಮುಂದಿನ ಪ್ರಶ್ನೆ ನೋಡ್ತೋಣ.
ಒಂಬತ್ತನೇ ನೋಡಿ, ಆಧುನಿಕ ಸಮಾಜದಲ್ಲಿ ಸಾಮಾಜೀಕರಣದಲ್ಲಿ ಸಾಮಾಜೀಕರಣದ ನಿಯೋಗಿಯಾಗಿ ಸಮೂಹ ಮಾಧ್ಯಮಗಳು ಹೇಗೆ ಕೆಲಸ ಮಾಡುತ್ತವೆ, ಹೆಂಗ್ ಕೆಲಸ ಮಾಡ್ತವೆ ಈ ಸಮೂಹ ಮಾಧ್ಯಮಗಳು ಅಂತಕ್ಕಂಥದ್ದು ಉತ್ತರ. ಪಾಯಿಂಟ್ ತಿಳಿಸ್ತಾ ಹೋಗ್ತಾನೆ ನೋಡಿ. ಸಾಹಿತ್ಯವನ್ನು ಬೆಳೆಸ್ತವೆ, ಇದು ಪ್ರಚಲಿತ ಮಾಹಿತಿ ದೊರೆಯುತ್ತವೆ, ವಾರ್ತೆಗಳು, ಸಂವಾದ, ವಿಚಾರ ಸಂಕೀರ್ಣ, ವಿವಿಧ ಸ್ಥಳಗಳ ವೀಕ್ಷಣೆ, ಅನ್ವೇಷಣೆ ಮೊದಲಾದವುಗಳಿಂದ ಸಮೂಹ ಮಾಧ್ಯಮಗಳ ಸದ್ಬಳಕೆಯಾಗುತ್ತದೆ ಅಂತಕ್ಕಂಥದ್ದು. ಉತ್ತಮ ಸಂಸ್ಕಾರ ಹಾಗೂ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಲು ಸಹಾಯಕವಾಗುತ್ತದೆ ಅಂತಕ್ಕಂಥದ್ದು. ಶೈಕ್ಷಣಿಕ ಮಹತ್ವವುಳ್ಳ ಕಾರ್ಯಕ್ರಮಗಳು ಉತ್ತಮ ಪರಿಣಾಮ ಬೀರುತ್ತದೆ ಅಂತಕ್ಕಂಥ ನೋಡ್ಬೋದು. ಓಕೆ, ಹಾಗಾದ್ರೆ ಈ ಎಲ್ಲ ವಿವರಣೆ ಅಂತಕ್ಕಂಥ ಇಷ್ಟು ಆಯ್ತು. ಇಷ್ಟು ಆದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ಮತ್ತು ತುಂಬ ಸಿಗುತ್ತೆ ಇನ್ನೊಬ್ರು ಶೇರ್ ಮಾಡಿ ಇನ್ನೊಬ್ರು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ಯಾವ ಒಂದು ಅಧ್ಯಯನದ ಪ್ರಶ್ನೋತ್ತರ ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಆ ಒಂದು ಅಧ್ಯಯನದ ಅಭ್ಯಾಸ ತೆಗಿಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಹಾಗೆ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿಯಾಗೋಣ. Thank you, thank for watching. Bye.